ಯಾರು ಮಾತಾಡೋದು ಜಯಪ್ರಕಾಶ್ ಹೆಗ್ಡಿಯವರು ಅದು ಕಾಂಗ್ರೆಸ್ನಲ್ಲಿದ್ದರು ಕಾಂಗ್ರೆಸ್ನಿಂದ ಎಂ ಪಿ ಆಗಿದ್ರು ಮತ್ತೆ ಅವರ ಅವಧಿ ಮುಗಿದ ಮೇಲೆ ಮತ್ತೆ ಸೇರ್ಕೊಂಡಿದ್ದಾರೆ ಅದರಿಂದ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬಂದಿದೆ ಅಂತ ಹೇಳಿ ನಾನು ಹೈಕಮಾಂಡ್ನವ್ರು ತೀರ್ಮಾನ ಮಾಡಬೇಕು ಪ್ರತಾಪ್ ಸಿಂಹನ್ನೇ ಕೇಳಿ ಪಾಪ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ ಕೇಳಿ ಅವ್ರಿಗೆ ಬಿಜೆಪಿ ಕೇಳಿ ನನಗ್ ಗೊತ್ತಿಲ್ಲ ಪ್ರತಾಪ್

ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲಾ ಸಿ ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕರ್ಷ ಯಾಕ್ರೆ ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ರು ಈಗ ಇದಕ್ಕಿದ್ದಲ್ಲಿ ಚುನಾವಣೆ ಯಾಕಂತಂದ್ರೆ ಬಿಜೆಪಿಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ರು ನಾವು ಇನ್ನೂ ನೋಡ್ಬೇಕು ಅದನ್ನು ನಾವು ಅದನ್ನೆಲ್ಲ ನೋಡಿದ್ಮೇಲೆ ಟೇಕೆ ನಾಳೆ